ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರಲಿ, ಹುಲಿಯನ್ನ ರಾಷ್ಟ್ರೀಯ ಪ್ರಾಣಿಯನ್ನಾಗಿ ಯಾಕೆ ಆಯ್ಕೆ ಮಾಡಿಕೊಂಡಿದ್ದಾರೆ, ಹುಲಿಯನ್ನ ಇವತ್ತು ನಾವು ಯಾಕೆ ರಕ್ಷಣೆ ಮಾಡಿಕೊಂಡಿದ್ದೇವೆ, ಇವತ್ತು ಹುಲಿಯ ಬಗ್ಗೆ ಸರ್ಕಾರ ಯಾಕೆ ಇಷ್ಟು ಕಾಳಜಿನ ವಹಿಸ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಿರಲಿ. ಸೊ ನೀವು ಅನ್ಕೊಂಡಿರ್ಬೋದು ಹುಲಿ ರಾಷ್ಟ್ರೀಯ ಪ್ರಾಣಿ, ಅದಕ್ಕೆ ಜಾಸ್ತಿ ಪ್ರೊಟೆಕ್ಷನ್ ಕೊಡ್ತಾರೆ ಅಂತ. ಅದು ಅನ್ಕೊಂಡಿರೋದು ಶುದ್ಧ ಸುಳ್ಳು. ಹುಲಿಯ ಬಗ್ಗೆ ದೊಡ್ಡದಾದ ಒಂದು ಸ್ಟೋರಿನೇ ಇದೆ, ಅದನ್ನ ಹೇಳ್ತೀನಿ ಬನ್ನಿ. ಹುಲಿಯ ಒಂದು ದೊಡ್ಡ ಕರಾಳ ಸತ್ಯ ಇದೆ ಮತ್ತು ಅದರ ಹಿಂದೆ ದೊಡ್ಡ ರೋಚಕವಾದ ಕಥೆಯೇ ಅಡಗಿದೆ. ನಿಮ್ಗೆಲ್ಲ ಗೊತ್ತಿರಲಿ, 1973ರಲ್ಲಿ ಹುಲಿಯನ್ನ ರಾಷ್ಟ್ರೀಯ ಪ್ರಾಣಿಯನ್ನಾಗಿ ಆಯ್ಕೆ ಮಾಡಿಕೊಡ್ತಾರೆ. ಅದನ್ನ 1973ರಲ್ಲಿ ಆಗಿನ ಪ್ರಧಾನಿಯಾಗಿರುವ ಇಂದಿರಾ ಗಾಂಧಿ ಅವರು ರಾಷ್ಟ್ರೀಯ ಪ್ರಾಣಿ ಅಂತಾನೆ ಅದನ್ನು ಘೋಷಣೆ ಮಾಡಿ ಬಿಡ್ತಾರೆ. ಅದನ್ನ ಯಾಕೆ ಘೋಷಣೆ ಮಾಡ್ತಾರೆ ಅಂತ ನಿಮ್ಗೆ ಹೇಳ್ತೀನಿ ಕೇಳಿ. ಹುಲಿಯಲ್ಲಿ ಶೌರ್ಯ, ಧೈರ್ಯ, ಪರಾಕ್ರಮ ಇದನ್ನೆಲ್ಲ ಅಬ್ಸರ್ವ್ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ ನಮ್ಮ ಭಾರತವು ಕೂಡ ಇಷ್ಟೇ ವೈವಿಧ್ಯತೆಯಿಂದ ಕೂಡಿರ್ಬೇಕು, ಇಷ್ಟೇ ಶೌರ್ಯದಿಂದ ಇರಬೇಕು ಅಂತ ಅಂದಿನ ಪ್ರಧಾನಿಯಾಗಿರುವ ಇಂದಿರಾ ಗಾಂಧಿ ಅವರು ಕೂಡ ರಾಷ್ಟ್ರದ ಪ್ರಾಣಿ ಅಂತ ಘೋಷಣೆ ಮಾಡೇ ಬಿಡ್ತಾರೆ. ನಿಮ್ಗೆ ಅಂದಿನ ಕಾಲದಲ್ಲಿ ಹುಲಿಗೆ ಬಹಳ ಅಂದ್ರೆ ಬಹಳನೇ ಪ್ರೊಟೆಕ್ಷನ್ ಇರ್ಲಿಲ್ಲ. ಹುಲಿಯನ್ನ ಎಲ್ಲಿ ಬೇಕಲ್ಲಿ ಅಡ್ಡಾಡಿ ಹೊಡೆಯುತ್ತಿದ್ರು, ಹುಲಿಗೆ ಒಂದು ರೀತಿಯಾದ ಹಿಂಸೆಯನ್ನು ಕೂಡ ಕೊಡ್ತಾ ಇದ್ರು. ಎಲ್ಲೋದ್ರೂ ಕೂಡ ಅದಕ್ಕೆ ಪ್ರೊಟೆಕ್ಷನ್ ಕೊಡ್ತಾ ಇರ್ಲಿಲ್ಲ. ಇದು ಮನಗಂಡ ಸರ್ಕಾರ ಅದಕ್ಕೆ ಪ್ರೊಟೆಕ್ಷನ್ ಕೊಡಲು 1973ರಲ್ಲಿ ಹುಲಿಯ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿ ಬಿಡ್ತಾರೆ. ಇದರ ಪ್ಯಾಕೇಜ್ ಘೋಷಣೆ ಏನಪ್ಪಾ ಅಂತಂದ್ರೆ, ಹುಲಿಗೆ ಸಂರಕ್ಷಣೆ ಕೊಡೋದು, ಹುಲಿಗೆ ಸಂಸ್ಕೃತವಾದ ಆಹಾರವನ್ನು ಕೊಡೋದು, ಹುಲಿಯನ್ನ ಸಂರಕ್ಷಣೆ ಮಾಡೋದು ಇದರ ಒಂದು ಜವಾಬ್ದಾರಿಯಾಗಿರ್ತದೆ. ನಿಮ್ಗೆಲ್ಲ ಗೊತ್ತಿರಲಿ, ಹುಲಿಯ ಬಗ್ಗೆ ಒಂದು ದೊಡ್ಡ ಕರಾಳ ದಂಧೆಯೇ ಇದೆ. ಅದು ಇವತ್ತು ಹುಲಿಯನ್ನು ನಾವು ಆಲ್ಮೋಸ್ಟ್ ಇಂಡಿಯಾದಲ್ಲಿ ನೋಡ್ಲಿಕ್ಕೆ ಕಣ್ತುಂಬ ಸಿಗೋದಿಲ್ಲ. ಎಲ್ಲೋ ಒಂದು ಕಡೆ ಸಿಗ್ತದೆ, ಒಂದು ಬೆಟ್ಟ ಗುಡ್ಡಗಳಲ್ಲಿ ಸಿಗ್ತದೆ. ಅದು ಬಿಟ್ರೆ ನಿಮ್ಗೆ ಕಣ್ತುಂಬ ನೋಡಲು ಝೂ ಅಲ್ಲಿ ನಾವು ಕಾಣ್ಬೋದು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರಲಿ, ಇವತ್ತು ಹುಲಿಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ದೊಡ್ಡದಾದ ಡಿಮ್ಯಾಂಡ್ ಇದೆ. ಹಾಗಂತ ಹೇಳಿ ಅವುಗಳನ್ನ ಸಾಕ್ತಾರೆ ಅನ್ಕೊಂಡಿದ್ದೀರಾ? ಇಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ ಕೇಳಿ. ಹುಲಿಗಳನ್ನು ಇವತ್ತು ದೊಡ್ಡ ದೊಡ್ಡ ಮಾರ್ಕೆಟ್ಗಳಲ್ಲಿ ಸೇಲ್ ಮಾಡ್ತಾ ಇದ್ದಾರೆ, ಸೇಲ್ ಕೂಡ ಮಾಡ್ತಾ ಇದ್ದಾರೆ. ಅದನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಾನು ಡಿಟೇಲ್ ಆಗಿ ಹೇಳ್ತೀನಿ ಕೇಳಿ. ಸಿಂಗಾಪುರ್, ಅಮೆರಿಕ, ಬ್ರೆಜಿಲ್, ಬ್ರಿಟನ್ ಇಂಥ ದೊಡ್ಡ ದೊಡ್ಡ ದೇಶಗಳಲ್ಲಿ ಕೂಡ ದೊಡ್ಡ ದೊಡ್ಡ ಮಾರುಕಟ್ಟೆ ಇದೆ. ದೊಡ್ಡ ದೊಡ್ಡ ಉದ್ಯಮಿದಾರರು ಕೂಡ ಅಲ್ಲಿ ಒಂದು ಹುಲಿಗಳ ಮಾರ್ಕೆಟಿಂಗ್ ಕೂಡ ಮಾಡ್ತಾರೆ. ಅದನ್ನ ಇವತ್ತು ನಿಮ್ಗೆ ಗೊತ್ತಿರಲಿ, ಕೆಲ ತಿಂಗಳ ಹಿಂದೆ ನಮ್ಮ ಕರ್ನಾಟಕದ ನಟರಾಗಿರುವ ಜಗ್ಗೇಶ್ ಹಾಗೂ Varthur Santosh ಹುಲಿಯ ವಿಚಾರದಲ್ಲಿ ಮತ್ತು ಹುಲಿಯ ಉಗುರಿನ ವಿಚಾರದಲ್ಲಿ ಅವರು ಕೂಡ ಕೋರ್ಟ್ ಕಚೇರಿಯ ಮೆಟ್ಟಲನ್ನು ಕೂಡ ಹತ್ತಿದ್ದನ್ನು ನೀವು ನೋಡಿದ್ದೀರಿ. ಹುಲಿಯ ಒಂದು ಚರ್ಮಕ್ಕೂ ಕೂಡ ದೊಡ್ಡದಾದ ಮಾರುಕಟ್ಟೆ ಬಿಲ್ಡ್ ಆಗಿದೆ. ಬ್ರೆಜಿಲ್, ಜಪಾನ್, ಅಮೆರಿಕ ಇಂಥ ದೊಡ್ಡ ದೊಡ್ಡ ದೇಶದಲ್ಲಿ ಕೂಡ ಹುಲಿಯ ಚರ್ಮಕ್ಕೆ ದೊಡ್ಡದಾದ ವ್ಯಾಪಾರವನ್ನು ಹೊಂದಿದೆ. ಸೊ ಉಪಕರಣಗಳನ್ನ, ಪೀಠೋಪಕರಣಗಳನ್ನ ಮತ್ತು ದೊಡ್ಡ ದೊಡ್ಡ ಶ್ರೀಮಂತರು ಮನೆ ಅಲಂಕಾರಿಕ ಪೀಠಗಳನ್ನು ಮಾಡಲಿಕ್ಕೆ ಇದನ್ನ ಹುಲಿಯನ್ನ ಬಳಸ್ತಾ ಇದ್ದಾರೆ. ಇವತ್ತು ನೀವು ಕೇಳಿರ್ಬೋದು, ಆನೆಯ ಬಗ್ಗೆ ದೊಡ್ಡ ಸ್ಟೋರಿ ಇದೆ, ಅದನ್ನು ಹೇಳಲಿಕ್ಕೆ ನಮ್ಗೆ ಟೈಮ್ ಇಲ್ಲ. ಇವತ್ತು ಏನಪ್ಪಾ ಅಂತಂದ್ರೆ ಹುಲಿಯ ಬಗ್ಗೆ ನಾನು ನೀಟಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ಕೂಡ ಹುಲಿಗಳ ಸಂರಕ್ಷಣೆಗಾಗಿ ದೊಡ್ಡ ದೊಡ್ಡ ಪ್ಯಾಕೇಜ್ಗಳನ್ನು ಕೂಡ ಘೋಷಣೆ ಮಾಡಿದೆ. ಆದ್ರೂ ಕೂಡ ಯಾವ ಪ್ಯಾಕೇಜ್ ಕೂಡ ಕೆಲಸಕ್ಕೆ ಬರ್ತಾ ಇಲ್ಲ. ಇವತ್ತು ಕರ್ನಾಟಕದ ಬಂಡೀಪುರ ಅರಣ್ಯದಲ್ಲಿ ಕೂಡ ಹೇಳ್ಬೇಕಂದ್ರೆ ಹುಲಿಗಳು ಕ್ಷೀಣಿಸ್ತಾ ಹೋಗ್ತಾ ಇದಾವೆ. ಅದರ ಪರಿಣಾಮ ನಿಮಗೆ ಗೊತ್ತಿರಲಿ, ಮುಂದೊಂದು ದಿನ ನಾವು ಹುಲಿಗಳನ್ನು ಫೋಟೋದಲ್ಲಾಗಿರ್ಲಿ, ವಿಡಿಯೋದಲ್ಲಾಗಿರ್ಲಿ ನೋಡ್ಬೇಕಾಗತ್ತೆ. ಕ್ಷಣಾರ್ಧದಲ್ಲಿ ಹೇಳ್ಬೇಕಂತಂದ್ರೆ ನಾವು ಬಹಳ ಅದೃಷ್ಟವಂತರು, ನಾವು ಹುಲಿಗಳನ್ನು ಕಣ್ಣಾರೆ ನೋಡಿದ್ದೇವೆ. ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಅವರು ಫೋಟೋ ವಿಡಿಯೋಸ್ಗಳಲ್ಲಿ ನೋಡಿ ಹುಲಿಗಳನ್ನು ಸಂತೋಷವನ್ನು ಕೊಡುವ ಒಂದು ದಿನ ಬಂದೇ ಬರುತ್ತೆ. ಅದು ಬಹಳ ದಿನ ಉಳಿದಿಲ್ಲ ಸ್ನೇಹಿತರೆ, ಇನ್ನೇನು ಕೆಲವು ದಿನಗಳಲ್ಲಿ ಉಳಿದಿದೆ. Thank you for watching. Next ಅಂತಿಂತ ಕಂಟೆಂಟ್ಸ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.